Hello guys, ಎಲ್ಲರಿಗೂ ನಮಸ್ಕಾರ. ಆಫ್ಟರ್ ಎ ಲಾಂಗ್ ಟೈಮು ಒಂದು ರೈಡಿಗೆ ಬಂದಿದ್ದೀವಿ. ನಿಜಗಲ್ ಬೆಟ್ಟಕ್ಕೆ ಬಂದಿದ್ದೀವಿ. ಈಗ ಇಲ್ಲಿ ಫುಲ್ ನೀರಿದೆ, ಏನು ಒಳಗಡೆ ಹೋಗೋದೋ ಬೇಡೋ ಏನು ಗೊತ್ತಾಗ್ತಾ ಇಲ್ಲ. ಎಲ್ಲ ಸೇಫ್ಟಿ ಇಲ್ಲ ಅಂತ ಹೇಳಿ ಒಬ್ರು ಹೋಗಿ ಬರ್ತಾರೆ. ನೋಡ್ಬೇಕೇನಾಗುತ್ತೆ, ಒಳಗಡೆ ಹೋಯ್ತೀವಿ, ಹೆಂಗೈತೆ ತೋರಿಸ್ತೀವಿ. ಏನಾರ ಆಗಲಿ ಏನಾರ ಬರಲಿ, ಒಳಗಡೆ ಹೋಯ್ತಾ ಇರೋದೇ ತೋರಿಸ್ತಾ ಇರೋದೇ ಅಷ್ಟೇ. ಏನು ಆಫ್ ರೋಡ್ ಐತಪ್ಪ. ಅಯ್ಯೋ ಎಂಥ ವ್ಯೂ ಐತೆ ಗೊತ್ತಾ ಇಲ್ಲಿ.
ನಮ್ಮ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ.
ಆಫ್ಟರ್ ಎ ಲಾಂಗ್ ಟೈಮ್ ಸಿಗ್ತಾ ಇದ್ದೀವಿ.
ನಿಜಗಲ್ ಬೆಟ್ಟದಲ್ಲಿ.
ಹೌದು, ಈಗ ಸ್ಟಾರ್ಟ್ ಮಾಡಿದ್ದೀವಿ ಹತ್ತಕ್ಕೆ. ನೋಡಬೇಕು ಎಲ್ಲಿಗೆ ಎಷ್ಟು ದೂರ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ರೋಟು. ಬರ್ಬೇಕಾದ್ರೆ ಏನೋ ನೀರಲ್ಲಿ ಸಖತ್ತಾಗಿತ್ತು, ಇವಾಗ ಹೋಗ್ಬೇಕು ನೋಡಿ.
ಆಫ್ಟರ್ ಲಾಂಗ್ ಟೈಮು ನಿಜಗಲ್ ಬೆಟ್ಟಕ್ಕೆ ಬರ್ತಾ ಇದ್ದೀವಿ. ಆಲ್ರೆಡಿ ಒಂದ್ಸತಿ ಬಂದಿದ್ವಿ ನಮ್ಮ ಫ್ರೆಂಡ್ಸ್ಗಳ ಜೊತೆ, ಬಟ್ ಈ ಸಲ ನಾನು ಆದರ್ಶ್ ಬರ್ತಾ ಇದ್ದೀವಿ.
ಹಾಂ ಹೌದು, ಹಾಂ ಈಗ ವ್ಲಾಗ್ ಮಾಡ್ಕೊಂಡ್ ಬರ್ತಾ ಇದೀವಿ, ನಿಮ್ಮನ್ನು ಕರ್ಕೊ ಬರ್ತಾ ಇದೀವಿ.
ನೋಡ್ಬೇಕು, ದಾಬಸ್ಪೇಟೆಯಿಂದ ಒಂದ್ 2 ಕಿಲೋಮೀಟ್ರ್ ಅನ್ಸುತ್ತೆ, ಮೇ ಬಿ ಒಂದ್ 2 ಕಿಲೋಮೀಟ್ರ್ ಅಷ್ಟೇ ದಾಬಸ್ಪೇಟೆಯಿಂದ.
ಯಾರು ಇರಲ್ಲ, ಚಿಲ್ ಮಾಡ್ಬೋದು ಬಂದು ಯಾವಾಗ ಬೇಕಾದ್ರು.
ಇರ್ತಾರೆ, ಜಾಸ್ತಿ ಜನ ಇರಲ್ಲ. ಇವತ್ತು 26th
Republic Day 26 Jan ಇವತ್ತು.
Republic Day. Happy Republic Day.
ಹಾಂ, ಜೈ ಭಾರತ್ ಮಾತಾ ಕಿ ಜೈ.
ಜೈ. ಬಿಸಿಲೇ ಬರ್ತಿಲ್ಲ, ವೆದರ್ ಮಾತ್ರ ಸಕ್ಕತ್ತಾಗಿದೆ.
ಸುಸ್ತೇ ಆಗೋಯ್ತು.
ಸುಸ್ತಾಗೋಯ್ತು, ಜಾಸ್ತಿ ದಮ್ ಹೊಡೆದ್ರೆ ಹಿಂಗೆ ಸುಸ್ತಾಗುತ್ತೆ.
ಹಾಂ, ಅಯ್ಯಪ್ಪ,
ಅಂದರೆ ಸಖತ್ತು ಫುಲ್ಲು ಅಪ್ಪಲ್ಲಿದೆ, ಒಂದು ಸ್ವಲ್ಪ ಹತ್ತಿದ್ದಂಗೆ ಸ್ವಲ್ಪ ಸುಸ್ತಾಗುತ್ತೆ.
ಆದರೂ ಸುಸ್ತು ಮಾಡ್ಕೊಂಡಲೇ ಬರ್ಬೇಕು ಎಲ್ಲರೂ.
ಅಂದರೆ ಅಲ್ಲಲ್ಲಿ ಬ್ರೇಕ್ ತಗೊಂಡು ಹತ್ತಾ ಇರಬೇಕು ಮೇಲ್ಗಡೆ.
ನೋಡಿ ಅವಾಗ ಅವಾಗ ಹಿಂಗೆ ವ್ಯೂ ನೋಡ್ಬೋದು ಈ ಕಡೆ.
ನೋಡಿ ಹೇಗಿದೆ ದಾರಿ. ಇದು ಮೇನ್ ರೋಡಲ್ಲಿ ಬರ್ತಾ ಲೆಫ್ಟಲ್ಲೇ ಸಿಗುತ್ತೆ. ಅಲ್ಲಿಂದ 1 ಕಿಲೋಮೀಟ್ರು ಆಫ್ ರೋಡ್ ಇರುತ್ತೆ, ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಮೇಲ್ಗಡೆ ನಡ್ಕೊಂಡು ಬರಬೇಕು. ನೋಡಿ ಕಪಲ್ಸ್ಗಳೆಲ್ಲ ಬರ್ಬೋದು, ಇಲ್ಲಿ ಯಾರೂ ಇರಲ್ಲ. ನೋಡಿ ಹೆಂಗಿದೆ ದಾರಿ, ಮಸ್ತಾಗಿದೆ.
ರೋಡ್ ಬರುತ್ತೆ, ಬಟ್ ಇಲ್ಲಿ ನಾವು ಮೇನ್ ರೋಡಿಂದ ಲೆಫ್ಟ್ ಬಂದ್ಬಿಟ್ಟು ಬ್ರಿಡ್ಜ್ ಕೆಳಗಡೆಯಿಂದ ಬಂದಿರೋದು. ಆ್ಯಕ್ಚುಲಿ ಇಲ್ಲಿ ಸೇಫ್ಟಿ ಇಲ್ಲ ಜಾಗ. ಆ್ಯಕ್ಚುಲಿ ಇಲ್ಲಿ Dobbaspet ಒಳಗಡೆ ಬಂದು ಇಲ್ಲೇ ಇದ್ದರೆ ಗಾಡಿ ಆ್ಯಕ್ಚುಲಿ ಎಲ್ಲ ಸೇಫಾಗಿರುತ್ತೆ ಅಲ್ಲಿ ಹೇಳಿದ್ರು. ಬಟ್ ನಾವು ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದಿದ್ದೀವಿ, ನೋಡಬೇಕು ಏನಾಗುತ್ತೆ ಅಂತ. ಎಷ್ಟೊಂದು ಜನ ನೋಡಿರಲ್ಲ ಈ ಬೆಟ್ಟನ, ದಯವಿಟ್ಟು ಬಂದು ಒಂದ್ಸಲ ವಿಸಿಟ್ ಮಾಡಿ.
घुमाव वाला रास्ता है ना,
ಕ್ಯಾ ಭಾಯ್ ಕಿಧರ್ ಸೆ ಆ ಗಯಾ?
नीचे से आ गया भाई।
ನೀಚೆ ಸೆ ಆ ಗಯಾ. RCB. ಮುಕ್ಕಾಲ್ ಭಾಗ ಬೆಟ್ಟ ಹತ್ತಿದೀವಿ ನೋಡಿ. ವ್ಯೂ ಇಲ್ಲಿಂದ ಹೇಗೆ ಕಾಣಿಸುತ್ತೆ,
ಬ್ಯೂಟಿಫುಲ್,
ಸಖತ್ತಾಗಿದೆ. ಅರ್ಲಿ ಮಾರ್ನಿಂಗ್ ಬಂದರೆ ಇನ್ನೂ ಸೂಪರ್ ಆಗಿರುತ್ತೆ. ಇಲ್ಲಿವರೆಗೂ ಬಂದಿದ್ದು ಹೆಂಗಿದೆ ಎಕ್ಸ್ಪೀರಿಯೆನ್ಸು? ಮುಕ್ಕಾಲ್ ಭಾಗ ಹತ್ತಿದ್ದೀವಿ
ಸೂಪರಾಗೈತೆ. ನೀವೇ ನೋಡ್ತಾ ಇದ್ದೀರಾ ಹೆಂಗೈತೆ ವ್ಯೂ ಅಂತ. ಮಾತೇ ಬರೋಲ್ಲ, ಆದರೂ ಸ್ವಲ್ಪ ಸುಸ್ತಾಗ್ತಾಯಿದೆ, ಮಾತು ಬರ್ತಾಯಿಲ್ಲ, ಅದಕ್ಕೆ ಸುಸ್ತಾಗ್ತಾ ಇರೋದಕ್ಕೆ ಮಾತು ಬರ್ತಾಯಿಲ್ಲ. ಆದರೂ ಪ್ಲೇಸ್ ಮಾತ್ರ ಬೊಂಬಾಟಾಗೈತೆ, ಆರಾಮಾಗಿ ಬರ್ಬೋದು. ಬೆಂಗಳೂರಲ್ಲಿ ನಿಯರ್ ಇರೋರು ಸಕ್ಕತ್ತಾಗೈತೆ. ಬೆಳಗ್ಗೆನೆ ಬಂದ್ಬಿಡಿ, ಪೀಸಾಗಿ ಎಂಜಾಯ್ ಮಾಡ್ಕೊಬಿಡಿ, ಪೀಸಾಗಿ ಮನೆಗೆ ಹೋಗ್ಬಿಡಿ ಅಷ್ಟೇ.
ಅಷ್ಟೇ. ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಮೆಟ್ಲಿದೆ, ಎಲ್ಲಿ ನೋಡಿದ್ರು RCB ಬರ್ದವ್ರೆ. ಈ ಸಲನೂ ಕಪ್ಪುಡಿಲಿ RCB, ಜೈ RCB.
ಜೈ RCB.
ಎಲ್ಲ ಮೇಲೆ ಹಚ್ತವ್ರೆ, ಅಲ್ಲಿಗೆ ಹೋಗ್ಬೇಕೀಗ. ಇನ್ನೇನು ಇನ್ನೊಂದು ಸ್ವಲ್ಪ ದೂರದಲ್ಲೇ ಪೀಕ್ ಸಿಗುತ್ತೆ. ಅಲ್ಲಿ ಮೆಟ್ಲು ನೋಡಿ ಈ ಥರ ಇದೆ ಚಿಕ್ಕ ಚಿಕ್ಕದಾಗಿ, ತುಂಬ ಸೇಫ್ಟಿ ಹತ್ಬೇಕು, ಬೀಳೋ ಚಾನ್ಸಸ್ ಇರುತ್ತೆ. ಮೇಲ್ಗಡೆ ಬಂದರೆ ಕೋತಿಗಳು ಜಾಸ್ತಿ ಇದೆ ಇಲ್ಲಿ. ನೋಡಿ ಇಲ್ಲಿ ದೇವಸ್ಥಾನ ಇದೆ, ಟೆಂಪಲ್ಲು. Nijagal Siddara Betta ಅಂತ ಇದು ಕರೆಯೋದು. ನೀವು ತುಮಕೂರಲ್ಲಿ ಒಂದು ಸಿದ್ದರಬೆಟ್ಟ ನೋಡಿರ್ತೀರ, ಅದೇ ಥರ ಇಲ್ಲಿ ಸ್ವಲ್ಪ ಚಿಕ್ಕದಾಗಿದೆ Nijagal Siddara Betta ಅಂತ. ಇದೆ ನೋಡಿ ದೇವಸ್ಥಾನ, ತುಂಬ ಪ್ರಶಾಂತವಾಗಿದೆ ಜಾಗ ಮಾತ್ರ. ಅಲ್ಲಿಂದ ಇಲ್ಲಿಗೆ ಹತ್ಕೊಂಡ್ಬಂದಿದ್ದಕ್ಕೂ ಒಂಥರ ಪೀಸಾಗಿದೆ ಮೈಂಡ್ ಈಗ. ಇಲ್ಲಿ ಮೇಲ್ಗಡೆ ದೇವ್ರು ನೋಡಿದ ತಕ್ಷಣ ಫುಲ್ ಕೋಲ್ಡ್ ಆಗಿದೆ ಈ ಜಾಗ.
Full cold.
ಹಿಂದ್ಗಡೆ ಕೂಡ ಹೋಗ್ಬೋದು ಇಲ್ಲಿಂದ. ನೋಡಿ ಹೇಗಿದೆ ವ್ಯೂ ಇಲ್ಲಿಂದ, ಸೂಪರ್ ಆಗಿದೆ ಇಲ್ಲಿಂದ.
ಈಗ ನೋಡಿ, ಇಲ್ಲಿಂದ ಸ್ವಲ್ಪ ಟಾಪಿಗೆ ಬಂದಿದ್ದೀವಿ. ಇನ್ನೂ ಟಾಪ್ ಮೇಲ್ಗಡೆ ಇದೆ, ಆದರೂ ನಾವು ಇಷ್ಟು ಸಾಕು, ಇಷ್ಟು ಹತ್ತಿದ್ದೀವಿ. ತುಂಬ ಸಕ್ಕತ್ತಾಗಿದೆ ವ್ಯೂ ಮಾತ್ರ.
ಸೂಪರ್ ಆಗಿದೆ.
ನೋಡಿ, ಟೈಮ್ 2 ಗಂಟೆ ಆಗಿದೆ, ಆದರೂ ಇನ್ನೂ ವೆದರ್ ಹೆಂಗಿದೆ ಫುಲ್ಲು.
ಮಧ್ಯಾಹ್ನ ಅಂತಲೇ ಗೊತ್ತಾಯ್ತಾ ಇಲ್ಲ, ಬೆಳಿಗ್ಗೆ ಅನಿಸ್ತದೆ.
ಇನ್ನೂ ಬೆಳಗ್ಗೆ ಒಂದು 10 ಗಂಟೆ ಥರ ವೆದರ್ ಇದೆ. ಇಲ್ಲಿ ನೋಡಿ, ನಾಯಿಗಳು ಬೆಟ್ಟ ಹತ್ತಿದೆ. ಇನ್ನೂ ನೀವೇ ಹೋಗಿ ಬರೋದು, ಬೇಗ ಬನ್ನಿ.
ಹೌದು, ಇದು ಸೂಪರ್ ಆಗಿದೆ ಪ್ಲೇಸ್ ಮಾತ್ರ, ಬೊಂಬಾಟಾಗಿದೆ. ಆದರೆ ಇದು ಅಷ್ಟೊಂದು ಎಕ್ಸ್ಪ್ಲೋರ್ ಆಗಿಲ್ಲ. ಬೆಂಗಳೂರಿಗೆ ನಿಯರೇ ಇದೆ, ಆದರೂ ಇದು ಅಷ್ಟೊಂದು ಎಕ್ಸ್ಪ್ಲೋರ್ ಆಗಿಲ್ಲ. ಇಲ್ಲಿ ಗುಡ್ಡ ಆಗಲಿ, ಬೆಟ್ಟ ಆಗಲಿ, ಇಲ್ಲಿರುವಂಥ ನೇಚರ್ ಆಗಲಿ, ಪ್ರಾಣಿಗಳಾಗಲಿ, ಪಕ್ಷಿಗಳಾಗಲಿ, ಮಂಗಗಳಾಗಲಿ, ನಾವು ದೊಡ್ಡ ಮಂಗಗಳೇ, ತಲೆಗೆಡ್ಸ್ಕೊಂಬಿಡಿ. ಆದರೂ ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಆದರೂ ಜಾಸ್ತಿ ಎಕ್ಸ್ಪ್ಲೋರ್ ಆಗಿಲ್ಲ. ಯಾಕೆ ಅಂದರೆ ಇದು ಅಷ್ಟೊಂದು ಸಿಟಿಗೂ ನಿಯರ್ ಇಲ್ಲ ಅಂತ, ಸಿಟಿಗೂ ನಿಯರ್ ಇಲ್ಲ. ಮತ್ತು ಈ ಬೆಟ್ಟ ಯಾವುದೋ ಸುಮ್ಮನೆ ಬೆಟ್ಟ ಅಂದ್ಕೊಂಬಿಡ್ತಾರೆ, ಆದರೆ ಅದಲ್ಲ, ಇದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಇದನ್ನ Nijagal Betta ಅಂತಲೂ ಅಂತಾರೆ, ಮತ್ತು ಇನ್ನೊಂದು ಹೆಸರಲ್ಲಿ ಸಿದ್ರು ಬೆಟ್ಟನೋ ಅಂತಲೂ ಅಂತಾರೆ. ಇದು ಹಳೆಯ ಚಿಕ್ಕ ಯಾರು ಮೈಸೂರು ಒಡೆಯರ್ ಕಾಲದಲ್ಲಿ ನಿರ್ಮಿಸಿದಂಥ ಬೆಟ್ಟ ಇದು. ಇದು ದೊಡ್ಡ ದೊಡ್ಡ ಬಂಡೆಗಳು ಎಲ್ಲ ಸಖತ್ತಾಗಿದೆ. ಮತ್ತು ಇಲ್ಲಿ ಎಲ್ಲ ದೊಡ್ಡ ಸಿದ್ರುಗಳು ನೆಲೆಸಿದಂಥ ಬೆಟ್ಟ ಇದು. ಸಾಧು ಸಂತರು ಮತ್ತು ಈ ಬ್ಯಾಟಲ್ಸ್ ಏನಾಗ್ತಿತ್ತಲ್ಲ ಯುದ್ಧ ಹಳೆ ಕಾಲದಲ್ಲಿ, ಅದೆಲ್ಲ ಇಲ್ಲೇ ಒಂದು ಮೈನ್ ಸ್ಪಾಟ್ ಆಗಿತ್ತು. ಯಾವುದು ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು, ಮೈಸೂರು ಒಡೆಯರ್ ಆಗಿರ್ಬೋದು, ಯಾವುದೇ ಒಂದು ಡೈನಸ್ಟಿಯವರಾಗಿದ್ರು ಫಸ್ಟು ಇದನ್ನು ನಾಶ ಮಾಡೋಕ್ಕೆ ನೋಡ್ತಾಯಿದ್ರು. ಬಟ್ ಆದರೂ ಇಲ್ಲಿ ನಾಶ ಆಗ್ದಲೇ ಆ ಸಿದ್ರು ನೆಲೆಸಿದಂಥ ಜಾಗನ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಚೆನ್ನಾಗಿದೆ ಮೇಂಟೆನೆನ್ಸ್. ಆದರೆ ಇನ್ನೂ ಇದು ಪ್ಲೇಸ್ ಹಿಸ್ಟಾರಿಕಲ್ ಪ್ಲೇಸ್ ಆಗಿಲ್ಲ. ಆದರೆ ಜನಗಳು ಬರೋದ್ರಿಂದ ಇದು ಜಾಸ್ತಿ ಫೇಮಸ್ ಆಗುತ್ತೆ. ಸೊ ಅದಕ್ಕೆ ನಾವು ಇವತ್ತು ಹುಡುಕೊಂಬಂದಿದ್ದೀವಿ. ಇಷ್ಟು ಗೊತ್ತು ಬ್ರೋ.
Thank you. So ಈಗ ಕೆಳಗಡೆ ಇಳಿತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ಸಕ್ಕತ್ತಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. ಈಗ ನಾವು ಫುಲ್ಲು ಚಳಿ ವಾತಾವರಣ ಫುಲ್ಲು. ಈ ಟೈಮಲ್ಲಿ ಒಳ್ಳೆ ಕಾಫಿ ತಂದ್ಬಿಟ್ರೆ ಮಸ್ತಾಗಿರುತ್ತೆ.
ಫುಲ್ಲು ಚಿಲ್ಲಾಗಿದೆ.
ಮೇಲ್ಗಡೆ ಕೂತ್ಕೊಂಡು ಕುಡಿದ್ಬಿಟ್ರೆ ಒಳ್ಳೆ ಫೀಲು.
ಸ್ವರ್ಗಕ್ಕೆ ಮೂರೇ ಗೇಣು ಅಷ್ಟೇ.
ಏನು ಅಷ್ಟೇ, ಮೂರೇ ಗೇಣು ಹತ್ಕೊಂಡು ಹೋಯ್ತಾ ಇರೋದು.
ಹತ್ಬೇಕಾದ್ರೆ ಎಷ್ಟು ಸುಸ್ತಿತ್ತೋ, ಇಳಿಬೇಕಾದ್ರೆ ಅಷ್ಟೇ ಮಜಾ ಐತೆ.
ಹಾಂ,
ಎಲ್ಲ ಸುಸ್ತು ಮಾಯ. ಮನೆಗೆ ಹೋಗ್ಬೇಕು, ಹೋಳಿಗೆ ಊಟ ಮಾಡಿರ್ತಾರೆ, ತಿಂದ್ಬಿಟ್ಟು ಹೊಚ್ಕೊಂಡು ಮನಿಕೊಂಬಿಟ್ರೆ ಸ್ವರ್ಗಕ್ಕೆ ಎರಡೇ ಗೇಣು, ಮೂರಲ್ಲ ಎರಡೇ ಗೇಣು.
ಬನ್ನಿ ಕೆಳಗಡೆ ಇಳಿಯೋಣ ಇನ್ನು.
ಇದು ತುಂಬ ಮೊಳಕಾಲು ಭಾಗ ಇದೆ.
ಒಂದು ದಿನಕ್ಕೆ ಈ ಥರ ಒಂದು ಬೆಟ್ಟ ಹತ್ತಿ ಇಳಿದ್ಬಿಟ್ರೆ ಸಾಕು, ಯಾವ ಜಿಮ್ಮು ಬೇಡ, ಯಾವ ವರ್ಕೌಟು ಬೇಡ, ಪೀಸಾಗಿ ನೆಮ್ಮದಿಯಾಗಿ ಲೈಫು ಆರಾಮಾಗಿರುತ್ತೆ.
ಯಾವ ಡಯಟು ಬೇಡ.
ಒಳ್ಳೆ ವ್ಯೂ ನೋಡ್ಬೋದು. ನೋಡಿ, ಟ್ರೈ ಮಾಡಿ ಬರೋಕ್ಕೆ.
ನಾವು ಬಂದಿದ್ದೀವಿ, ನೀವು ಬನ್ನಿ. ನಾವೇ ಬಂದಿದ್ದೀವಂತೆ.
ಹೌದು, ನೀವು ಬರಲ್ವಾ?
ಹಾಂ, ಮೇನ್ ರೋಡಿಂದ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ಯಾವುದೋ ಬೋರ್ಡ್ ಇದೆ, ಬಟ್ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇದೆ. ಬಂದವರೆಲ್ಲ ಬಾಟ್ಲಲ್ಲಿ ನೀರು, ಪ್ಲಾಸ್ಟಿಕ್ ಕವರು ತುಂಬ ಎಸ್ಬಿಟ್ಟಿದ್ದಾರೆ. ಅದೊಂದಿಲ್ಲ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಾವು
ಅದೇ ನೀವು ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಪ್ಲಾಸ್ಟಿಕ್ ಐಟಮ್ ಏನೇ ಇದ್ದರೂ ತರಕ್ಕೆ ಹೋಗ್ಬೇಡಿ. ಆರಾಮಾಗಿ ಬನ್ನಿ, ಚಿಲ್ ಮಾಡ್ಕೊಳ್ಳಿ, ನೇಚರ್ನ ಉಳಿಸಿ, ಕಾಪಾಡಿ, ಬೆಳೆಸಿ ಅಷ್ಟೇ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮುಸ್ಲಿಮ್ಸು ನೀವು ನಾವು ವೀಡಿಯೋದಲ್ಲಿ ನೋಡ್ದಂಗೆ ಮುಸ್ಲಿಮ್ಸು ತುಂಬ ಜನ ಬಂದರು. ಯಾಕೆ ಅಂದರೆ ಇಲ್ಲಿ ಮಸೀದಿ ಕೂಡ ಇದೆ, ಆಂಜನೇಯ ದೇವಸ್ಥಾನವೂ ಇದೆ, ಮಸೀದಿ ಕೂಡ ಇದೆ. ಒಂದು ಮಸೀದಿ ಥರ ದೇವಸ್ಥಾನ ಅವ್ರದ್ದು. ನೋಡಿ, ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಪೀಸಾಗಿದೆ. ಯಾಕೆಂದರೆ ಇಲ್ಲಿ ಜಾಸ್ತಿ ಜನ ಏನು ಅಷ್ಟು ಜನ ಬರಲ್ಲ. ವೀಕ್ ಡೇಸ್ ಬಂದರು ಅಂತೂ ನೀವು ಬಂದರೆ ನೀವೇ ಇರ್ತೀರ ಅನಿಸುತ್ತೆ ಈ ಬೆಟ್ಟದಲ್ಲಿ. ಅಷ್ಟು ತುಂಬ ಕಮ್ಮಿ ಜನ ಇರ್ತಾರೆ. ಸ್ವಲ್ಪ ಇಲ್ಲಿ ಮೇಂಟೆನೆನ್ಸ್ ಮಾಡಿಬಿಟ್ರೆ ತುಂಬ ಜನ ಬರೋದಕ್ಕೆ ಸರಿ ಹೋಗುತ್ತೆ. ತುಂಬ ಜನಗಳು ಕೂಡ ಬರ್ಬೋದು ಸ್ವಲ್ಪ ಮೇಂಟೆನೆನ್ಸ್, ಕ್ಲೀನಿಂಗು ಅದೆಲ್ಲ ಮಾಡಿದ್ರೆ. ಮತ್ತೆ ಇದಕ್ಕೆ ಸಿದ್ರು ಬೆಟ್ಟ ಏನಕ್ಕೆ ಕರೀತಾರೆ ಅಂದರೆ, ಇಲ್ಲಿ ಅವಾಗಿನ ಕಾಲದಲ್ಲಿ ಸಿದ್ರು ಸಂತರುಗಳು ನೆಲೆಸಿದ್ರು. ಸೊ ಅದಕ್ಕಾಗಿ ಇದನ್ನ ಸಿದ್ರು ಬೆಟ್ಟ ಅಂತ ಕರೀತಾರೆ. ಇಲ್ಲಿ ಸಂಡೇ ಟೈಮಲ್ಲಿ ತುಂಬ ಜನ ಬರ್ತಾರೆ. ಇಲ್ಲಿ ಅಡುಗೆಗಳನ್ನೆಲ್ಲ ಮಾಡ್ಬೋದು. ಈ ದೇವ್ರಿಗೆ ಹರಕೆ ಕಟ್ಕೊಂಡಿರ್ತಾರೆ, ಆ ಥರ ಎಲ್ಲ ಅವರೆಲ್ಲ ಬಂದು ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗ್ತಾರೆ. ತುಂಬ ಜನ ಆ ಥರ ಹಳೆ ಕಾಲದಿಂದ ಸಂಪ್ರದಾಯ ಮಾಡ್ಕೊಂಬಂದಿರೋರು ಇವಾಗಲೂ ಕೂಡ ಬರ್ತಾರೆ. ಇದು ತುಂಬ ಹಳೆ ಕಾಲದ್ದು ಅಂತ ಹೇಳ್ಕೊಳಕ್ಕೆ ಇಲ್ಲಿ ನೋಡಿ, ಅವಾಗಿನ ಕಾಲದಲ್ಲಿ ಹೇಗೆ ಯಾವ ಥರ ಕೆತ್ತಿದ್ದಾರೆ ಬಂಡೆ ಮೇಲೆ.
ಗಣೇಶ, ಆಂಜನೇಯ
ಆಂಜನೇಯ, ಗಣೇಶ, ಇಲ್ಲಿ ನಂದಿ ಕೂಡ ಇದೆ. ಅವಾಗವಾಗ ಬೆಟ್ಟ ಹತ್ತಿಸಿದ್ರೆ ಕೈ ಕಾಲು ಏನೂ ಆಗಲ್ಲ. ನಾವು ಯಾವಾಗಲೂ ವರ್ಷಕ್ಕೊಂದ್ಸತಿನೋ 2 ವರ್ಷಕ್ಕೊಂದ್ಸತಿನೋ ಬಂದರೆ ಕೈ ಕಾಲು ಪೇನೆಲ್ಲ ಕಿತ್ಕೊಂತವೆ.
ಅಷ್ಟೇ.
ನೋಡಿ, ಇನ್ನೇನು ಕೆಳಗಡೆ ಫುಲ್ಲು ಡೌನಿಗೆ ಬಂದ್ವಿ. ಇನ್ನೊಂದು ಸ್ವಲ್ಪ ದೂರ ನಮ್ಮ ಗಾಡಿ ಜಾಗಕ್ಕೆ ಹೋಗ್ಬಿಡ್ತೀವಿ.
ಗಾಡಿ ನೋಡಿದ ತಕ್ಷಣ ಫುಲ್ ಖುಷಿ ಆಗೋಯ್ತು.
ಖುಷಿ ಆಯಿತು.
ಯಾರು ಏನೂ ಮುಟ್ಟಿಲ್ಲ, ಏನೂ ಆಗಿಲ್ಲ.
ಯಾಕಂದರೆ ಇಲ್ಲಿ ಸ್ವಲ್ಪ ಯಾರೋ ಮೇಲ್ಗಡೆ ಅಲ್ಲಿ ಹೇಳಿದ್ರು ಸೇಫ್ಟಿ ಇಲ್ಲ ಗಾಡಿಗೆ ಅಂತ, ಆದರೂ ಬಂದು ನಿಲ್ಲಿಸ್ಬಿಟ್ಟಿದ್ವಿ. ಪರವಾಗಿಲ್ಲ, ಗಾಡಿ ಕಾಣಿಸ್ತು, ಫುಲ್ ಖುಷಿ ಆಯಿತು.